ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನಾನು ತೋರಿಸ್ತಿರುವಂಥ ಒಂದು ಅನ್ನ ಮತ್ತು ರಾತ್ರಿ ಉಳಿದಂಥ ಅನ್ನ ಮತ್ತು ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ರೊಟ್ಟಿ ಮಾಡೋದು, ಕೈ ರೊಟ್ಟಿ ಅಂತ ಹೇಳ್ತೀವಿ ಇದಕ್ಕೆ ನಾವು. ಕೈಯಲ್ಲೂ ಹಾಗೆ ತಟ್ತೀವಿ, ಮತ್ತು ಅದನ್ನು ಬೇಕಾದ್ರೆ ನೀವು ಕೈಯಲ್ಲಿ ತಟ್ಟಕ್ಕಾಗಿದ್ರೆ ಲಟ್ಟಣಿಗೆಲ್ಲೂ ಲಟ್ಟಿಸ್ಕೋಬೋದು. ನೋಡಿ, ರಾತ್ರಿ ಈಗ ಉಳಿದಿರೋ ಅನ್ನನ ನಾವು ರೊಟ್ಟಿ ಮಾಡೋದು ಆದರೆ ಸ್ವಲ್ಪ ರಾತ್ರಿ ಅನ್ನ ಉಳಿಸ್ಕೋತೀವಿ, ಬಿಸಿ ಅನ್ನ ಹಾಕೋಕ್ಕಿಂತ ರಾತ್ರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಹೀಗೆ ಬಾಣಲೆಲೇ ನಾವು ಇಟ್ಟು ಒಂದು ನಾಲ್ಕು ಕಾಳು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದು ಹಣ್ಣಂಗೆ ಅಕ್ಕಿ ಅನ್ನ ಬೇಯಬೇಕು. ಬೇಯ್ತಿದ್ದಂಗೆ ನೋಡಿ ಅದಕ್ಕೆ ಅಕ್ಕಿ ಹಿಟ್ಟು ನಮಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟು ಅಕ್ಕಿ ಹಿಟ್ಟು ನಾವು ಸೇರಿಸ್ಕೊಳ್ಳೋಂಥದ್ದು. ನಮಗೊಂದು 8 ರೊಟ್ಟಿ ಬೇಕಾ, 10 ರೊಟ್ಟಿ ಬೇಕಾ ನೋಡ್ಕೊಂಡು ಅದಕ್ಕೆ ಸರಿಯಾಗಿ ಹಿಟ್ಟು ಹಾಕ್ಕೊಂಡು ನೋಡಿ, ಅದು ಅನ್ನ ಏನು ಹಣ್ಣಂಗೆ ಬೆಂದಿರುತ್ತೆ ನೋಡಿ, ಅದನ್ನು ಮಗುಚ್ಕೋಬೇಕು ಹೀಗೆಲ್ಲ. ಅದ್ರ ಜೊತೆ ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ತುಂಬ ಹಾಕಬಾರ್ದು ಅನ್ನಕ್ಕೆ. ಅದು ಕರೆಕ್ಟಾಗಿ ಹೀಗೆ ಹುಡಿ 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 ಆಗುತ್ತೆ. ಒಂದು ಪ್ಲೇಟ್ ಮುಚ್ಚಿಟ್ಬಿಡೋದು ಅದು. ಹೀಗೆ ಎಲ್ಲ ಮಗುಚ್ಕೋಬೇಕು ಚೆನ್ನಾಗಿ, ಎಲ್ಲ ಮಿಕ್ಸ್ ಆಗೋ ಹಾಗೆ, ಅನ್ನನೂ ಅಕ್ಕಿ ಹಿಟ್ಟು ಹೀಗೆಲ್ಲ ಮಿಕ್ಸ್ ಆಗೋ ಹಾಗೆ ಮಗುಚ್ಕೊಂಡ್ಬಿಟ್ಟು ನೋಡಿ ಈ ಥರದಲ್ಲೇ ತುಂಬ ರುಚಿಕರವಾಗಿರುತ್ತೆ ಈ ರೊಟ್ಟಿ. ಹೀಗೆ ಅದು ಬಿಸಿ ಇದೆ, ಸ್ವಲ್ಪ ಹುಡಿ ಹುಡಿ ಆಯಿತು ಅಂತ ತೋರಿಸಿದ್ದದು. ಆಮೇಲೆ ಸ್ವಲ್ಪ ಹೊತ್ತು ಒಂದು 2 ನಿಮಿಷದಷ್ಟು ಪ್ಲೇಟ್ ಮುಚ್ಚಿಟ್ಬಿಡಬೇಕು. ಅದು ಹಬೆ ಇರುತ್ತೆ ನೋಡಿ, ಅದರಲ್ಲೇ ಎಲ್ಲ ಚೆನ್ನಾಗೇ ಕೂಡ್ಕೊಳ್ಳುತ್ತೆ. ಆಮೇಲೆ ಇದನ್ನು ಹಿಟ್ಟಿದೆಯಲ್ಲ ಚೆನ್ನಾಗಿ ನಾದ್ಕೋಬೇಕು. ಅನ್ನನೂ ಅಕ್ಕಿ ಹಿಟ್ಟು, ಅದು ಅನ್ನ ಇರುತ್ತಲ್ಲ, ಅದು ಎಷ್ಟಂದರೂ ಹೀಗೆ ನಾದಿದಾಗ ಅದು ಸ್ಮೂತ್ ಆಗೋದು. ಅದೆಷ್ಟೇ ಹಣ್ಣಂಗೆ ಬೆಂದರೂ ಅದು ಅಕ್ಕಿ ಹಿಟ್ಟು ಜೊತೆ ನಾದಬೇಕು. ಸೊ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲ ಬಿಸಿ ಇರುತ್ತೆ ನೋಡಿ, ಮಗ್ಚ ಕೈಯೊಳಗೆ ಅದನ್ನೆಲ್ಲ ಹೀಗೆ ನುರಿದು ಬಿಟ್ಟು ಸ್ವಲ್ಪ ಹೀಗೆಲ್ಲ ನುರಿಬೇಕದು ಮಗ್ಚ ಕೈಯಲ್ಲೇ. ನುರಿದು ಒಂದು ದೊಡ್ಡ ಬೋಗಣಿಗೋ, ಆಮೇಲೆ ಮರ್ಗೆ ಅಂತ ಇರುತ್ತೆ ನೋಡಿ, ಅದು ತುಂಬ ಹಿಟ್ಟಾದರೆ ನಾವು ಮರ್ಗೆಗೆ ಹಾಕ್ಕೊಳ್ತೀವಿ. ತುಂಬ ಒಂದೊಂದು ಸಲ ಯಾವುದೋ ಒಂದು ಫಂಕ್ಷನ್ನಲ್ಲೇ, ಪಿತೃಪಕ್ಷ ಇನ್ಯಾವುದ್ರಲ್ಲೋ ತುಂಬ ರೊಟ್ಟಿ ಮಾಡಬೇಕಾಗುತ್ತೆ, 25-50 ರೊಟ್ಟಿ ಮಾಡ್ಬೇಕಾದ್ರೆ ಮರ್ಗೆ, ಮರದ್ದು ಮರ್ಗೆಲಿ ಹಾಕ್ಕೊಳ್ತೀವಿ. ಇದು ಹೇಗೋ ಈ ಥರ ಬಾಣಲಿದೆ ರೊಟ್ಟಿ ಎಲ್ಲ ಮಾಡೋಕ್ಕೆ ಇರುತ್ತಲ್ಲ, ಇದರಲ್ಲೇ ಚೆನ್ನಾಗೆ ನುರಿದು ಬಿಡೋದು ಅದನ್ನು. ಹೀಗೆ ಎಲ್ಲ ನಾದೋದು, ನುರಿಯೋದು ಅನ್ನೋಕ್ಕಿಂತ ಚೆನ್ನಾಗಿ ನಾದ್ಕೊಂಡಷ್ಟು ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ನಾದ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರು ಹಿಟ್ಟು ಉಬ್ಬುತ್ತೆ ನೋಡಿ. ಇವಾಗ ಈ ಥರ ಎಲ್ಲ ನಾದ್ಕೊಂಡು ಮತ್ತೊಂದು ಸಲ ಅದು ರೊಟ್ಟಿ ತಟ್ಟೋದೊಂದು ಇದಿರುತ್ತೆ ನೋಡಿ, ನಾ ಸ್ಲ್ಯಾಬ್ ಮೇಲೆ ಅದನ್ನು ರೊಟ್ಟಿ ತಟ್ಟ ಮಣೆ ಇಟ್ಕೊಳ್ತೀನಿ. ಅದು ಕಡಪ ಕಲ್ಲಿಂದೆ ಅದು.
ಅಡಿಗೆ ಏನಾದ್ರದ್ದು ಸ್ವಲ್ಪ ಜಾರುತ್ತೆ, ಸ್ಲ್ಯಾಬೆಲ್ಲ ಸ್ವಲ್ಪ ಜಾರುತ್ತೆ ಅಂತ ಒಂದು ಬಟ್ಟೆ ಇಟ್ಕೊಂಡಿರ್ತೀವಿ ಅದರ ಅಡಿಗೆ ಇಟ್ಕೊಂಡು ಹೀಗೆ ಚೆನ್ನಾಗಿ ನಾದಿ ನಾದಿ ಎಷ್ಟು ನಾದಿದ್ರೂ ಅಷ್ಟು ಚೆನ್ನಾಗಾಗುತ್ತೆ ರೊಟ್ಟಿ ಅದು. ಇಲ್ಲ ಒಡ್ಕೊಂಡು ಬಿಡುತ್ತೆ. ನಾದಲಿಲ್ಲ ಹಾಗೆ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ ಮಾಡೋಕ್ಕೆ ಹೋಗ್ಬಿಟ್ರೆ ರೊಟ್ಟಿ ಎತ್ತಾಕ್ಬೇಕಾದ್ರೆ ಹರ್ಕೊಳ್ಳುತ್ತೆ, ಇಲ್ಲ ಅದು ಬೇಯಿಸ್ಬೇಕಾದ್ರೆ ಒಂಥರ ಸೀಳು ಬಿಟ್ಕೊಳ್ಳೋದು ಎಲ್ಲ ಆಗುತ್ತೆ. ಅದಕ್ಕೆ ಇದು ಚೆನ್ನಾಗಿ ಹೀಗೆ ನಾದ್ಕೋಬೇಕು. ನಾದ್ಕೊಂಡು ನಮಗೆ ಎಷ್ಟು ಗಾತ್ರ ಬೇಕದು, ದೊಡ್ಡದು ಬೇಕಾ ಅಥವಾ ಮೀಡಿಯಮ್ ಸೈಜ್ ಬೇಕಾ ರೊಟ್ಟಿ ನೋಡಿಕೊಂಡು ಈ ಥರ ಒಂದು ಉಂಡೆ ಎಲ್ಲ ಮಾಡಿ ಮಾಡಿ ಇಟ್ಕೊಂಡು ರೊಟ್ಟಿ ಮಾಡಬೇಕಾದ್ರೆ ಇನ್ನೊಂದು ಸಲ ಅದನ್ನು ಚೆನ್ನಾಗಿ ನಾದ್ಬಿಟ್ಟು ರೊಟ್ಟಿ ಮಾಡೋಂಥದ್ದು. ಇದೊಂದು ರೊಟ್ಟಿ ಇದ್ದರೆ ನಮಗೆ ಚಟ್ನಿ, ಪಲ್ಯ. ನಾನಿವತ್ತು ಹಿಸ್ಕವರೆ ಬೇಳೆ ಸಾರು ಇರುತ್ತಲ್ಲ ಅದು ಮಾಡಿದ್ದೀನಿ. ಅದು ರೊಟ್ಟಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಈಗ ನೋಡಿ ಇಷ್ಟೊಂದು 4 ಒಂದು 8 ರೊಟ್ಟಿ, ಇಲ್ಲ 2 ಅರ್ಧ 3 ಹೀಗೆ ತಿಂತಾರೆ. ದೊಡ್ಡ ದೊಡ್ಡ ಆಗಿರುತ್ತೆ ರೊಟ್ಟಿ. ಮತ್ತು ಅನ್ನ ಮತ್ತು ಹಿಟ್ಟು ಹಾಕಿರೋದ್ರಿಂದ, ಅನ್ನದ ಜೊತೆ ಹಾಕೋದ್ರಿಂದ ಇದು ದಪ್ಪ, ಸ್ವಲ್ಪ ದಪ್ಪ ರೊಟ್ಟಿ ಇರುತ್ತೆ. ಬರೀ ಹಿಟ್ಟಲ್ಲಿ ಮಾಡಿದ್ರೆ ಎಷ್ಟು ತೆಳ್ಳಗೆ ಬೇಕಾದ್ರೆ ಉಜ್ತೀವಿ. ಇದು ಉಜ್ಬೋದು, ಆದರೆ ಇದು ರುಚಿ ಪದ್ರ ಪದ್ರ ಬಿಟ್ಕೊಂಡು ತುಂಬ ಚೆನ್ನಾಗಾಗುತ್ತೆ ದಪ್ಪ ರೊಟ್ಟಿ. ಹೀಗೆ ಮಾಡ್ಕೊಂಡು ಅಷ್ಟಷ್ಟಗ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟಲ್ಲಿ ಹತ್ಕೊಂಡ್ಬಿಟ್ಟದು ಚೆನ್ನಾಗಿ ತುದಿ ಎಲ್ಲ ಸ್ವಲ್ಪ ಟ್ರಿಮ್ ಮಾಡ್ಕೊಂಡು ಅದು ಒಡ್ಕೊಳ್ಳೋದಿದ್ದಂಗೆ ಒತ್ಕೊಂಡು ಒಂದೊಂದ್ಸಲಿ ಕೈಯೊಳಗೆ ಪೂರ್ತಿ ಅಗ್ಲನೂ ಮಾಡಿಬಿಡ್ಬೋದು. ಇದು ರೂಢಿಯ ಅಭ್ಯಾಸ ಆಗಿಬಿಟ್ರೆ ತುಂಬ ಸುಲಭ. ಆಮೇಲೆ ನೀರು ಹಚ್ಚಿ ರೊಟ್ಟಿ ಕೂಡ ಮಾಡ್ಬೋದು. ಇದು ಹಿಟ್ಟೇ ಹಚ್ಚದಿದ್ದಂಗೆ ಇನ್ನೂ ಗಟ್ಟಿಗೆ ಮಾಡಿಕೊಂಡು ಸ್ವಲ್ಪ ಕೈಯಲ್ಲೇ ನೀರು ಮುಟ್ಕೊಂಡು ಮುಟ್ಕೊಂಡು ಅದು ಅಗ್ಲ ಮಾಡ್ಕೊಂಡು ಮಾಡ್ಬೋದು. ಕೈ ರೊಟ್ಟಿ ಅದು ಭಾರಿ ರುಚಿ ಅದು. ತುಂಬ ಮಾಡೋಕ್ಕೆ ಆಗಲ್ಲ, ಸ್ವಲ್ಪ ಮಾಡ್ಬೋದು. ನೋಡಿ ಇವಾಗ ಈ ಥರ ಎಲ್ಲ ಕೈಯಲ್ಲೇ ಇದು ಲಟ್ಟಣಿಗೆಲ್ಲೇ ಅದನ್ನು ಲಟ್ಟಿಸ್ಲೂಬೋದು. ಒಂದು ಅರ್ಧಂಬರ್ಧ ಮಾಡ್ಕೊಂಡ್ಮೇಲೆ ನಮಗೆ ರೂಢಿ ಇದೆ, ಕೈಯಲ್ಲೇ ತಟ್ಟಿ ಎಷ್ಟು ಅಗಲ ಬೇಕಾದ್ರೆ ಕೈಯಲ್ಲಿ ತಟ್ಬೋದು. ಇದು ಎಷ್ಟಗಲ ತಟ್ಟಿದ್ರೆ ನಮ್ಗೆ ಹಂಚುಕ್ಕಿಂತ ದೊಡ್ಡ ತಟ್ಟಕ್ಕಾಗಲ್ಲ. ಹಂಚು ಎಷ್ಟಿರುತ್ತೆ ಅಷ್ಟು ರೊಟ್ಟಿ ಹಂಚು ಇರುತ್ತಲ್ಲ, ಒಟ್ಟು ಈ ಮಣೆ ಇರೋಷ್ಟು ಅಗಲ ಅಂತ ತಟ್ಕೊಬೋದು, ಹಂಚು ಅಷ್ಟು ಅಗಲ ಇರುತ್ತೆ. ಒಟ್ಟು ಅಗಲ ರೊಟ್ಟಿನೇ ಇದು. ನೋಡಿ ಈಗ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಈ ರೊಟ್ಟಿ ಕಾವಲಿನ ಇಟ್ಕೊಂಡು ಇದು ರೊಟ್ಟಿ ಮಾಡ್ತಾನೇ ಇರ್ತೀವಿ, ಅಲ್ಲೇ ಇರುತ್ತೆ ಕಾವಲಿ. ಅದು ಒಂದು ಸ್ವಲ್ಪ ಅನ್ನ ಉಳಿದ್ಬಿಡ್ತು ಅಂದರೆ ಸಾರು ಹುಳಿ ಎಲ್ಲ ಚೆನ್ನಾಗಿರುತ್ತಲ್ಲ, ಅನ್ನದ ಜೊತೆ ಒಂದು ಎರಡೆರಡು ಮೂರು ಮೂರು ನಾಲ್ಕು ಒಂದು ನಾಲ್ಕು ನಾಲ್ಕು ರೊಟ್ಟಿ ಮಾಡಿದ್ರು ಒಂದೊಂದು ರೊಟ್ಟಿ ತಿಂದು ಅನ್ನ ಊಟ ಮಾಡೋದು ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಲ್ಲ. ಹಾಗಾಗಿ ಇದು ಎರಡೂ ಬದಿ ಚೆನ್ನಾಗಿ ಬೇಯಿಸಬೇಕು. ಈ ಮೇಲ್ಗಡೆಗೆ ಸ್ವಲ್ಪ ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಒಂದು ಅದು ರೊಟ್ಟಿದೇ ಬಟ್ಟೆ ಒಂದು ಇಟ್ಕೊಂಡ್ಬಿಟ್ಟಿರ್ತೀವಿ. ಆಮೇಲೆ ಹಿಟ್ಟಿಟ್ಟೆಲ್ಲ ಇರುತ್ತಲ್ಲ, ಅದೆಲ್ಲ ಒಂದು ಸ್ವಲ್ಪ ನೀರು ಹಚ್ಚಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ.
ಒಟ್ಟು ಒಂದು ಮೀಡಿಯಮ್ ಉರಿಲೇ ಹಂಚು ಚೆನ್ನಾಗಿ ಕಾದಿರಬೇಕು. ಮತ್ತು ಸುತ್ತಲೂ ಉರಿ ಕಡಿಮೆ ಆದರೂ ಅದು ಏನಾಗುತ್ತೆ, ಮಧ್ಯ ಮಾತ್ರ ಬೆಂದುಬಿಟ್ಟು ಕೆಂಪುಗೆ ಕಾದರೆ ಚೆಂದ ಇದು ಬಿಳಿ ರೊಟ್ಟಿಗಿಂತ ಇದು. ಹಾಗಾಗಿ ಸ್ವಲ್ಪ ದೊಡ್ಡ ಸಣ್ಣ ಉರಿ ಮಾಡ್ಕೊತಾ ಇರ್ತೀವಿ. ಆಮೇಲೆ ಅದು ಸ್ವಲ್ಪ ಎಲ್ಲ ಸುತ್ತಲೂ ಹಂಚೆಲ್ಲ ಇರುತ್ತಲ್ಲ, ಅದನ್ನು ಮಧ್ಯೆ ಎಳೆದು ಎಳೆದು ಕಾವಲಿಲಿ ಮಧ್ಯೆ ಎಳೆದು ಎಳೆದು ಹೀಗೆ ಕಾಯಿಸ್ಕೋಬೇಕು. ಈ ಥರ ಬಣ್ಣ ರೊಟ್ಟಿಗೆ ಬಂದರೆ ಚೆಂದ ಇದು. ಕೈ ರೊಟ್ಟಿಗೆ ಅನ್ನ ಮಿಕ್ಸ್ ಮಾಡಿ ಮಾಡ್ತೀವಲ್ಲ, ಬರೀ ಹಿಟ್ಟಲ್ಲಿ ಮಾಡೋದಾದರೆ ಇಷ್ಟೊಂದು ಇದು ಮಾಡೋಕ್ಕೋಗಲ್ಲ, ಬೇಗ ಬೇಗ ತೆಗಿಬೋದು. ಹಿಟ್ಟಲ್ಲೇ ಮಾಡೋಂಗಿದ್ರೆ ಅರ್ಧ ಅದು ಬೆಂದ್ಬಿಟ್ಟಿರುತ್ತೆ, ನೀರೊಳಗೆ ಉಕ್ಕರಿಸ್ತೀವಲ್ಲ ಬೆಂದಿರುತ್ತೆ. ಬೆಳ್ಳಗೆ ಇದ್ದರೂ ಇದು ಈ ಥರ ಕೆಂಪುಗೆ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಸುಟ್ಕೋತೀವಿ ಒಂದೊಂದ್ಸಲ ಕಟಿ ಕಟಿ ಅನ್ನಲಿ ಅಂತ. ನೋಡಿ, ಈಗ ನಾನು ಅವಾಗಿಂದ ಮಾಡ್ತಾಯಿದ್ದೀನಿ, ಇದು ತೋರಿಸ್ದೆ. ಈಗ ಎರಡೆರಡು ರೊಟ್ಟಿ ಹಾಕ್ತಿದ್ದಂಗೆ ಒಂದು ಪ್ಲೇಟಿಗೆ ಹಾಕಿ ಒಬ್ರೊಬ್ಬರಿಗೆ ಕೊಟ್ಟರೆ ಇದಕ್ಕೆಲ್ಲ ನಮ್ಮಲ್ಲೇ ಚಟ್ನಿಗಿಂತನೂ ಜಾಸ್ತಿ ಈ ಅವರೆ ಬೇಳೆ, ಹಿಸ್ಕವರೆ ಬೇಳೆದು ಹೆಸರು ಕಾಳು ಸಾರು ಈ ಥರದ್ದೇ ಗಸಿ ಥರ ಮಾಡ್ತೀವಲ್ಲ, ಅದೇ ಇಷ್ಟಪಡ್ತಾರೆ. ಈಗ ಇದನ್ನು ಹಿಸ್ಕವರೆ ಬೇಳೆ ಸಾರು ಇದಕ್ಕೆ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಚೆನ್ನಾಗಾಗಿದೆ ಇದಕ್ಕೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ರಾತ್ರಿದು ಅನ್ನ ಉಳಿದಿದ್ರೆ ಅಥವಾ ರೊಟ್ಟಿ ಮಾಡಬೇಕು ಅಂತಲೇ ಅನ್ನ ಉಳಿಸ್ಕೊಟ್ರೆ ಹೇಗೆ ಅನ್ನನೂ ಹಿಟ್ಟನ್ನು ನಾದ್ಬಿಟ್ಟು ಉಕ್ಕಿಸ್ಕೊಂಡು ಬೇಯಿಸ್ಕೊಂಡು ನಾದ್ಬಿಟ್ಟು ಕೈ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. Thank you so much. ಧನ್ಯವಾದಗಳು.